ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಬದುಕು ಜೀವನ ಒಂದು ಜಟಕಾ ಬಂಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯಶ್ರೀ ಅಂತೇಳಿ. ನಾನಿರೋದು ದಾಂಡೇಲಿಯಲ್ಲಿ. ದಾಂಡೇಲಿಯಲ್ಲಿ ಅಂದರೆ ದಾಂಡೇಲಿಯಿಂದ 23 ಕಿಲೋಮೀಟರ್ಸ್ ಗಣೇಶ್ ಗುಡಿ ಅಂತೇಳಿ ಅಲ್ಲಿರ್ತೀವಿ. ಆಮೇಲೆ ಪ್ರತಿಯೊಬ್ಬರು ಹೇಳ್ತಾರಲ್ವ, dandeli ಟೂರಿಸ್ಟ್ ಪ್ಲೇಸ್ ಚೆನ್ನಾಗಿದೆ, ಆ್ಯಕ್ಟಿವಿಟೀಸ್ಗೆಲ್ಲ ಚೆನ್ನಾಗಿದೆ ಅಂಥೇಳಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತೇಳಿ. ಆಮೇಲೆ ಈ ರೆಸಾರ್ಟ್ಸ್ ಎಲ್ಲ ಸಿಕ್ಕಾಪಟ್ಟೆ ರೆಸಾರ್ಟ್ಸ್ ಇದಾವೆ ಫ್ರೆಂಡ್ಸ್ ಇಲ್ಲಿ. ಈ ರೆಸಾರ್ಟ್ಸ್ ಎಲ್ಲ ಇರೋದು ಈ ಗಣೇಶ್ ಗುಡಿಯಲ್ಲಿ. dandeli ಅಂತೇಳಿ ಎಲ್ಲರೂ ಹೇಳ್ತಾರೆ, ಬಟ್ ಇರೋದು ದಾಂಡೇಲಿಯಿಂದ 23 ಕಿಲೋಮೀಟರ್ಸ್ ಬರ್ಬೇಕು ಮುಂದ್ಗಡೆ. 23 ಕಿಲೋಮೀಟರ್ಸ್ ಗಣೇಶ್ ಗುಡಿ ಅಂತೇಳಿ ನಾವು ಅಲ್ಲೇ ಇರೋದು. ನಾವು ಆವಾಗ ಆವಾಗ ಹೋಗ್ತಾನೆ ಇರ್ತೀವಿ ಇಲ್ಲೆಲ್ಲ. ನೋಡಿ, ನಾವು ಊರಿಂದ ನಮ್ಮ ಸಿಸ್ಟ್ರ್ ಬಂದಿದ್ಲು, ಸೊ ಅದಕ್ಕೋಸ್ಕರ ಅವಳಿಗೆ ಕರ್ಕೊಂಡು ಹೋಗಿದ್ದೆ. ಇಲ್ಲೆಲ್ಲ ತುಂಬ ಅಂದರೆ ತುಂಬ ಆ್ಯಕ್ಟಿವಿಟೀಸ್ ಇರ್ತಾವೆ. ಬೋಟಿಂಗ್ ಇರುತ್ತೆ, ರ್ಯಾಫ್ಟಿಂಗ್ ಇರುತ್ತೆ, ಜಿಪ್ ಲೈನ್ ಇರುತ್ತೆ, ಸೈಕ್ಲಿಂಗ್ ಇರುತ್ತೆ, ಇನ್ನೂ ಸಾಕಷ್ಟು ಆ್ಯಕ್ಟಿವಿಟೀಸ್ ಇರ್ತವೆ. ಆಮೇಲೆ ಇಲ್ಲಿ ಸಿಕ್ಕಾಪಟ್ಟೆ ಜನ ಕೂಡ ಬಂದಿರ್ತಾರೆ ಈ ರೆಸಾರ್ಟ್ಸಲ್ಲೆಲ್ಲ. ನೋಡಿ, ನಾನು ನಮ್ಮ ಸಿಸ್ಟ್ರ್ ಅಷ್ಟೇ ಬೋಟಿಂಗ್ ಹೋದ್ವಿ. ಅವಳು ಈ ನೀರು ನೋಡಿ ಹೆದರಿದ್ಲು, ರ್ಯಾಫ್ಟಿಂಗ್ ಎಲ್ಲ ಬೇಡ ಅಂತೇಳಿದ್ಲು. ಸೊ ಅದಕ್ಕೋಸ್ಕರ ಬೋಟಿಂಗ್ ಅಷ್ಟೇ ಕರ್ಕೊಂಡು ಹೋಗಿದ್ವಿ. ನೀರು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತೇಳಿ. ಈ dandeli ಅಂದ್ಬಿಟ್ರೆ ಕೇಳಿದ್ರೇ ಒಂಥರ ಖುಷಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಸೈಡ್ ವೆದರೆಲ್ಲ, ಒಂಥರ ಸ್ವರ್ಗ ಅಂತಲೇ ಹೇಳ್ಬೋದು. ಆ ರೀತಿ ಇರುತ್ತೆ ಇಲ್ಲೆಲ್ಲ ಕ್ಲೈಮೇಟ್. ಬೆಳಗಿನ ಜಾವ ಅಂತೂ ನೋಡಲಿಕ್ಕೆ ಕಣ್ಣು ತುಂಬ ಕಣ್ಣಿಗೆ ಹಿತ ನೋಡಲಿಕ್ಕೆ, ಅಷ್ಟು ಚೆನ್ನಾಗಿರುತ್ತೆ. ನಾವು ಒಟ್ಟು 3 ರೆಸಾರ್ಟ್ಗೆ ಹೋಗಿದ್ವಿ. ಇಲ್ಲಿ ಸಾಕಷ್ಟು ರೆಸಾರ್ಟ್ಸ್ ಇದ್ದಾವೆ, ಬಟ್ ನಾವು 3 ರೆಸಾರ್ಟ್ಗೆಲ್ಲ ಹೋಗಿ ಬಂದ್ವಿ. ಇದು ನಾವು ಹೋಗಿರೋದು ಮೊದಲೇ ರೆಸಾರ್ಟ್, ವೈಟ್ ವಾಟರ್ ಅಂತೇಳಿ. ಇಲ್ಲಿ ನೋಡಿ, ಅಲ್ಲಿ ನೀರು ಜನ ಜೋರು ಬರ್ತಿದೆಯಲ್ಲ, ಮುಂದ್ಗಡೆ ಹೋಗಿಬಿಟ್ರೆ, ಇನ್ನೂ ಸ್ವಲ್ಪ ಮುಂದ್ಗಡೆ ಹೋಗಿದ್ರೆ ಅಲ್ಲಿಂದ ರ್ಯಾಫ್ಟಿಂಗ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ತುಂಬ ಎಂಜಾಯ್ ಆಗುತ್ತೆ. ಈ ರೀತಿ ಹೋದ್ರಿಂದ ಎಷ್ಟು ಎಂಜಾಯ್ ಆಗುತ್ತಂದರೆ ಸಿಕ್ಕಾಪಟ್ಟೆ ಎಂಜಾಯ್ ಆಗುತ್ತೆ ಫ್ರೆಂಡ್ಸ್. ಹೋಗ್ಬೇಕು. ನೀವು ಕೂಡ ಇಲ್ಲಿ ಬಂದಿದ್ದೀರಾ, ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಹೋಗಿರೋದು ವೈಟ್ ವಾಟರ್ ಅನ್ನೋ ರೆಸಾರ್ಟ್ಗೆ. ಈ ರೀತಿ ಇದೆ. ಈ ರೆಸಾರ್ಟಲ್ಲಿ ಹಾಲ್ಟಿಂಗ್ ಇರುತ್ತೆ, ಸ್ಟೇ ಮಾಡಲಿಕ್ಕೆ. But per head 2000, 1500, ಆನಂತರ 3000. ರೆಸಾರ್ಟ್ ಯಾವ ರೀತಿ ಇರ್ತಾವಲ್ಲ ಆ ರೀತಿ ಎಲ್ಲ ಡಿಪೆಂಡ್ ಇದೆ, ಡಿಪೆಂಡ್ ಅಪಾನ್ ರೆಸಾರ್ಟ್ಸ್.
ನೋಡಿ ಫ್ರೆಂಡ್ಸ್, ಜನ ಎಲ್ಲ ರ್ಯಾಫ್ಟಿಂಗ್ ಮಾಡಿದರು, ಬೋಟಿಂಗ್ ಮಾಡಿದರು. ಆಮೇಲೆಲ್ಲ ಇವೆಲ್ಲ ರೂಮ್ಸ್, ಇವೆಲ್ಲ ಲಂಚ್. ಆಮೇಲೆ ಒನ್ ಡೇ ಹಾಲ್ಟ್ ಆದ್ವಿ ಅಂದರೆ ಲಂಚು, ಟಿಫನ್, ಆ್ಯಕ್ಟಿವಿಟೀಸ್ ಏನಿದೆ ಎಲ್ಲ ಅವ್ರ ಕಡೆ ಇರುತ್ತೆ. ಪರ್ ಹೆಡ್ ಇಷ್ಟು ಅಮೌಂಟ್ ಅಂತ ಇರುತ್ತೆ, ಅದನ್ನು ಪೇ ಮಾಡಿಬಿಟ್ರೆ ಸಾಕು. ನಾವೆಲ್ಲ ಬೋಟಿಂಗ್ ಮಾಡಿಬಿಟ್ಟು ಬಂದು ಕೂತಿದ್ದೆ. ಸೊ ಅವಾಗ ವಿಡಿಯೋ ಮಾಡಿರೋದು ಇದೆಲ್ಲ ನೀವು ತೋರಿಸ್ತಾ ಇದ್ದೀನಿ. ನೀವು ಈ ವಿಡಿಯೋದಲ್ಲಿ 3 ರೆಸಾರ್ಟನ್ನು ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಅಂದಾಗ ಮಾತ್ರ ಈ 3 ರೆಸಾರ್ಟ್ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಈ ದಾಂಡೇಲಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ರೆಸಾರ್ಟ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಒಂದೊಂದು ರೆಸಾರ್ಟ್ ಕೂಡ ಡಿಫ್ರೆಂಟ್ ಆಗಿದ್ದಾವೆ. ಆಮೇಲೆ ಒಂದೊಂದು ರೆಸಾರ್ಟಲ್ಲಿ ಕೂಡ ನಿಮಗೆ ಕಾಸ್ಟ್ ಡಿಫ್ರೆಂಟಾಗಿರುತ್ತೆ. ಇದು ಸಿಂಗಲ್ ಬೋಟಿಂಗ್ ಫ್ರೆಂಡ್ಸ್, ನಾವು ಅಷ್ಟೇ ತೊಗೊಂಡು ಹೋಗ್ಬೋದು ಇದನ್ನು. ನೋಡಿ ಈ ರೀತಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂಥರ ನೋಡಲಿಕ್ಕೇ ತುಂಬ ಖುಷಿಯಾಗುತ್ತೆ. ಅದ್ರಲ್ಲಿ ಹೋಗಿ ಆಟ ಎಲ್ಲ ಆಟ ಆಡಿದರೆ ತುಂಬ ಎಂಜಾಯ್ಮೆಂಟ್ ಇರುತ್ತೆ. ಇದು ವೈಟ್ ವಾಟರ್ ರೆಸಾರ್ಟೇ. ಅಲ್ಲೊಂದು ವೈಟ್ ಬಲೂನ್ ಟೈಪ್ ಕಾಣಿಸ್ತಿದೆಯಲ್ಲ, ಅದು ಒಂದು ಆ್ಯಕ್ಟಿವಿಟಿನೇ ಫ್ರೆಂಡ್ಸ್. ಆ ಆ್ಯಕ್ಟಿವಿಟಿಲಂತೂ ನಾವು ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ಬೋದು. ನಮ್ಗೆ ಬ್ಯಾಲೆನ್ಸ್ ಮಾಡೋದೇ ಒಂದು ಟಾಸ್ಕ್. ಅದರಲ್ಲಿ ಬ್ಯಾಲೆನ್ಸ್ ಮಾಡೋಕ್ಕೆ ಆಗೋದಿಲ್ಲ ಆ ನೀರಲ್ಲಿ. ಆ ರೀತಿ ಒಂದು ಸಖತ್ ಎಂಟರ್ಟೈನ್ಮೆಂಟ್ ಅಂದರೆ ಸಖತ್ ಎಂಜಾಯ್ ಆಗುತ್ತೆ ಅದರಲ್ಲಂತೂ. ನೋಡಿರಿ, ಇದೇ ವೈಟ್ ವಾಟರ್ ರೆಸಾರ್ಟ್ ಈ ರೀತಿ ಇದೆ. ಅಲ್ಲಿ ಮೇಲ್ಗಡೆ ಎಲ್ಲ ಕಾಣ್ತಿದಾವಲ್ಲ ಅವೇ ರೂಮ್ಸ್. ಈ ರೀತಿ ದಾರಿ ಇದೆ, up and down, up and down. ಕಾಲೆಲ್ಲ ಸ್ಲಿಪ್ ಆಗುತ್ತೆ ನೀರೆಲ್ಲ ಬಿದ್ದು ಬಿದ್ದು ಸ್ವಲ್ಪ ಹುಷಾರಾಗಿಯೇ ಹೋಗ್ಬೇಕು. ಅಲ್ಲೇ ಆ ರೆಸಾರ್ಟಿನ ವೆಹಿಕಲ್ಸ್ ನಿಂತಿರ್ತವೆ. ನಮಗೆ ಸಫಾರಿ ಎಲ್ಲ ಹೋಗ್ಬೇಕಾಗುತ್ತಲ್ಲ, ಔಟಿಂಗ್ ಎಲ್ಲ ಇದ್ದವರು ಹೋಗ್ತಾರೆ. ನೋಡಿ, ನಾನು ನನ್ನ ಮಗ ಹೋಗಿ ಬರ್ತಾಯಿದ್ದೀವಿ. ನನ್ನ ಮಗ ಬಿಡಲಿಲ್ಲ, ಅವ್ರ ಪಪ್ಪನ ಕಡೆ ಇದ್ದ. ನಾನು ನಮ್ಮ ಸಿಸ್ಟ್ರು ಬೋಟಿಂಗ್ ಹೋಗಿದ್ವಿ. ಇದು ಮೇಲ್ಗಡೆ ಸೈಕ್ಲಿಂಗಿಂದು. ನೋಡಿ ಫ್ರೆಂಡ್ಸ್, ಇದೆ ವೈಟ್ ವಾಟರ್ ರೆಸಾರ್ಟಿಂದು. ನೋಡಿ, ಇವಾಗ ನೆಕ್ಸ್ಟ್ ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ ನಾವು ಹೋಗ್ತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್.
ನೆಕ್ಸ್ಟ್ ಹೋಗ್ತಾ ಇರೋ ರೆಸಾರ್ಟ್ ಯಾವುದಂದರೆ ವೈಲ್ಡ್ ವೆಸ್ಟ್ ಅಂತೇಳಿ. ನಾವು ದಾರಿ ಮಧ್ಯೆ ಇದೇ ಥರ ಫ್ರೆಂಡ್ಸ್, ಯಾವ ಸೈಡ್ ರೂಟ್ಗೆ ಹೋದರೂ ಕೂಡ ಇದೇ ಥರ ಕಾಡು. ನೋಡ್ಲಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಅಮ್ಮು ನನ್ನ ಮಗ ಮಧ್ಯೆ ಮಧ್ಯೆ ಡಿಸ್ಟರ್ಬ್ ಮಾಡ್ತಿದ್ದಾನೆ ಫ್ರೆಂಡ್ಸ್. ವೈಟ್ ವಾಟರ್ ರಿಸಾರ್ಟಿಂದ ಸ್ವಲ್ಪ ಡಿಸ್ಟೆನ್ಸ್ ಇದೆ ಇದು ಈ ರಿಸಾರ್ಟ್. ನೋಡಿ ಫ್ರೆಂಡ್ಸ್, ರೀಚ್ ಆದ್ವಿ. ವೈಲ್ಡ್ ವೆಸ್ಟ್ ರಿಸಾರ್ಟ್ ಇದೆ. ನನ್ನ ಮಗಳು ಸ್ವಿಮ್ಮಿಂಗ್ ಮಾಡ್ತಾ ಮಾಡೋಣ ಮಾಡೋಣ ಅಂತೇಳಿ ತುಂಬ ಹಠ ಮಾಡ್ತಾಯಿದ್ಲು. ಸೊ ಅದಕ್ಕೋಸ್ಕರ ಇಲ್ಲಿ ಕರ್ಕೊಂಬಂದೆ. ಇದೊಂದು ರೆಸಾರ್ಟಲ್ಲಿ ಅಂತಲ್ಲ, ಸಿಕ್ಕಾಪಟ್ಟೆ ರೆಸಾರ್ಟ್ಸ್ ಅಲ್ಲೆಲ್ಲ ಇದ್ದಾವೆ. ಬಟ್ ನಮ್ಗೆ ನಿಯರ್ ಇದೇ ಇತ್ತಲ್ವ, ಸೊ ಇಲ್ಲಿ ಬಂದ್ವಿ. ಹೋಗ್ತಾ ಇದ್ದಂಗೆ ನೋಡ್ತಾ ಇದ್ದಂಗೆ ಫುಲ್ ಖುಷಿ ಆದ್ಲು ಅವಳು. ನೋಡಿ, ಆಲ್ರೆಡಿ ಸ್ವಿಮ್ಮಿಂಗ್ ಮಾಡ್ತಾ ಮಾಡ್ತಾ ಎಂಜಾಯ್ ಮಾಡ್ತಾ ಇದ್ದಾಳೆ. ನಾನು ನೀರಲ್ಲಿ ಆಟ ಆಡೋದು ಅಂದರೆ ಅವಳಿಗೆ ಅಷ್ಟು ಖುಷಿ. ಹಾಗೆ ನಾನು ಅವಳನ್ನ ಹಿಡ್ಕೊಂಡು ಈ ರೀತಿ ಸ್ವಿಮ್ ಮಾಡಬೇಕು ಅಂತೇಳಿ ಹೇಳಿದೆ. ಭಯಪಟ್ಲು, ಆದರೂ ಸ್ವಲ್ಪ ಮಾಡಿದ್ಲು. ಅವಳ ಜೊತೆ ನಾವು ಸ್ವಲ್ಪ ಎಂಜಾಯ್ ಮಾಡಿದ್ವಿ. ಒಟ್ಟಿನಲ್ಲಿ ಇವತ್ತು ಫುಲ್ ಡೇ ಸಖತ್ ಎಂಜಾಯ್ ಮಾಡಿದ್ವಿ. ನೋಡಿ ಫ್ರೆಂಡ್ಸ್, ನನ್ನ ಮಗಳ ಜೊತೆ ನಾನು ಅದೇ ಸ್ವಿಮ್ಮಿಂಗಲ್ಲಿ ಆಟ ಆಡ್ತಾಯಿದ್ದೀನಿ. ಯಾಕಂದರೆ ಅವಳಿಗೆ ಸ್ವಿಮ್ ಮಾಡಿಸ್ತಾ ಇದ್ದೆ. ನಮ್ಮ ಸಿಸ್ಟ್ರು ಸುಮ್ಮನೆ ನೋಡ್ತಾ ಕೂತಿದ್ದಾಳೆ. ಅವಳು ಎಷ್ಟು ಆಟ ಆಡಿದ್ರೂ ಸಾಕು ಅಂತಲೇ ಹೇಳ್ತಾ ಇಲ್ಲ. ನೀರಲ್ಲಿ ಆಟ ಆಡೋದಂದರೆ ಫುಲ್ ಖುಷಿ ಅವಳಿಗೆ. ನನಗಂತೂ ಸಾಕಾಯಿತು, ನಾನು ಬಂದು ಸುಮ್ಮ ಕೂತೆ. ಇದು ನೋಡಿ ಫ್ರೆಂಡ್ಸ್, ನನ್ನ ಮಗ ಸಖತ್ ಎಂಜಾಯ್ ಮಾಡ್ತಿದ್ದಾನೆ. ನೋಡಿ ಯಾವ ರೀತಿ ಆಟ ಆಡ್ತಾ ಇದ್ದಾನೆ ಅಂಥೇಳಿ. ಅವನು ಕೂಡ ಬಿಟ್ಬಿಟ್ರೆ ಅವನು ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾನೇನೋ ಆ ರೀತಿ ಮಾಡ್ತಾಯಿದ್ದಾನೆ. ಅವನಿಗೀಗ 9 months friends. ನೋಡಿ, ನೆಕ್ಸ್ಟ್ ರಿಸಾರ್ಟ್ ಇದೆ ವಿಸಿಲಿಂಗ್ ವುಡ್ಸ್ ಅಂತೇಳಿ. ಈ ಒಂದು ರಿಸಾರ್ಟ್ಗೆ ಬಂದ್ವಿ. ನೋಡಿರಿ, ಇದು ಎಂಟ್ರೆನ್ಸ್ ಈ ರೀತಿ ಎಲ್ಲ ಇದೆ. ನೋಡಿರಿ, ಅಪ್ಪ ಮಗಳು ಹೋಗ್ತಾ ಇದ್ದಾರೆ, ಚಿಕ್ಕಿ ಮತ್ತು ಮಗ. ಈ ಒಂದು ರಿಸಾರ್ಟ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನನಗೆ ಇಲ್ಲಿರ್ತಕ್ಕಂಥ ಎಲ್ಲ ರಿಸಾರ್ಟ್ ಕಂಪೇರ್ ಮಾಡಿದ್ರೆ ಈ ವಿಸಿಲಿಂಗ್ ವುಡ್ಸ್ ಒಂದು ರಿಸಾರ್ಟ್ ತುಂಬ ಇಷ್ಟ. ನೇಚರೆಲ್ಲ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ರೂಮ್ಸ್ ಆಯಿತು, ಗಾರ್ಡನ್ ಆಯಿತು, ಆ್ಯಕ್ಟಿವಿಟೀಸ್ ಆಯಿತು, ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಎಲ್ಲಿ ನೋಡಿದ್ರು ಗ್ರೀನರಿ ಫ್ರೆಂಡ್ಸ್, ಯಾವ ಸೈಡ್ ನೋಡಿದ್ರು ಗ್ರೀನರಿ. ಕಾಳಿ ರಿವರ್.
ಈ ರಿಸಾರ್ಟಲ್ಲಿ ಒಂದು ಸೈಡ್ ಈ ರೀತಿ ಮಾಡಿದ್ದಾರೆ. ಹೋಗಿ ನೀರಿನಿಗೆ ನಿಂತ್ಕೊಂಡು ಈ ರೀತಿ ನೀರೆಲ್ಲ ನಾವು ನೋಡ್ಬೋದು. ಬಟ್ ನೋಡ್ಲಿಕ್ಕೆ ಈ ಥರ ಕಾಣಿಸುತ್ತೆ, ತುಂಬ ಡೆಪ್ತ್ ಇದೆ ಫ್ರೆಂಡ್ಸ್ ಇದು. ಅಲ್ಲಿರ್ತಕ್ಕಂಥ ಫ್ಲವರ್ ಕ್ಯಾಪ್ಚರ್ ಮಾಡಿದೆ ನೋಡ್ರಿ. ಇಲ್ಲಿ ಇದು ಏನು ಕಾಣಿಸ್ತಾ ಇದೆಯಲ್ಲ, ಇದು ರೆಸ್ಟೋರೆಂಟ್ ಇಲ್ಲಿದೆ. ಯಾವ ರೀತಿ ಡೆಕೋರೇಟ್ ಮಾಡಿದ್ದಾರೆ ಅಂತೇಳಿ ನೋಡಿ. ಎಲ್ಲ ಗ್ರೀನರಿ ಫ್ರೆಂಡ್ಸ್, ಎಷ್ಟು ನೋಡ್ತಾ ಇದ್ದಂಗೆ ಅಷ್ಟು ಅಟ್ರಾಕ್ಟಿವ್ ಆಗುತ್ತೆ ಅಲ್ವಾ. ತುಂಬ ಚೆನ್ನಾಗಿದೆ. ನೋಡಿದ್ರೇ ಅದರೊಳಗಡೆ ಹೋಗ್ಬೇಕಲ್ಲಪ್ಪ ಅಂತ ಅನಿಸುತ್ತೆ, ಆ ರೀತಿ ಇದೆ. ಇನ್ನು ಇಲ್ಲಿ ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ಕೂತ್ಕೊಂಡು ತಿನ್ನಲಿಕ್ಕೆ ನೀರ ಹತ್ರ, ದಡದ ಹತ್ರನೇ, ರಿವರ್ ದಡದ ಹತ್ರನೇ ಏನು ಮಾಡಿದ್ದಾರೆ, ಈ ರೀತಿ ಚೇರ್ಸ್ ಎಲ್ಲ ಅರೇಂಜ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಈವ್ನಿಂಗ್ ಟೈಮ್ ಈ ರೀತಿ ಕೂತ್ಕೊಂಡು ಏನಾದರೂ ತಿಂತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಇದೆ. ಇದ್ರ ಮೇಲೆ ಮತ್ತು ಉಯ್ಯಾಲೆ ಬೇರೆ ಆಡ್ಬೋದು. ಇನ್ನು ನೆಕ್ಸ್ಟ್ ನಾವೇನು ಮಾಡಿದ್ವಿ ಅಂದರೆ ಸ್ವಿಮ್ಮಿಂಗ್ ಪೂಲ್ ಹತ್ರ ಬಂದ್ವಿ. ಇದು ತುಂಬ ದೊಡ್ಡ ಸೈಜ್ ಇದೆ ಸ್ವಿಮ್ಮಿಂಗ್ ಪೂಲು, ದೊಡ್ಡವ್ರದ್ದು. ಇನ್ನು ಇದು ಚಿಕ್ಕವ್ರದ್ದು, ಇದು ಚಿಕ್ಕವ್ರದ್ದು. ಹಾಗೆ ನೆಕ್ಸ್ಟ್ ಮುಂದೆ ಹೋಗ್ತಾ ಹೋಗ್ತಾ ಗಾರ್ಡನ್ ಎಲ್ಲ ಇದೆ. ಇದನ್ನು ನೋಡಿಕೊಂಡು ನೆಕ್ಸ್ಟ್ ನನ್ನ ಮಗಳಿಗೆ ಆಟ ಆಡಿಸೋಣ ಅಂಥೇಳಿ ಕೆಲವೊಂದು ಆ್ಯಕ್ಟಿವಿಟೀಸ್ ಇದ್ದಾವೆ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೆ. ಬಟ್ ಇದು ಮಧ್ಯೆ ಅದು ಹೋಗ್ಬೇಕಾದ್ರೆ ಏನೋ ಒಂಥರ ಫೀಲ್ ಆಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈ ರೀತಿ ಎಲ್ಲ ಇವೆಲ್ಲ ತಲೆಗ್ತಾ ಹೋಗ್ತವೆ, ತುಂಬ ಚೆನ್ನಾಗಿದೆ. ಏನೋ ಒಂಥರ ಫೀಲಿಂಗ್ ಚೆನ್ನಾಗಿರುತ್ತೆ ನೋಡಿ. ಬಂದ್ವಿ, ಆಲ್ರೆಡಿ ಇವಳು ಆಟ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳಿಗೆ ಫುಲ್ ಖುಷಿ ನೋಡಿ ಫ್ರೆಂಡ್ಸ್. ಅವಳು ಚಿಕ್ಕಮ್ಮನ ಜೊತೆ ಅವಳು ಆಟ ಆಡ್ತಿದ್ದಾಳೆ. ಇವರಪ್ಪ ಮಗ ಹಾಯ್ ಹೇಳ್ತಾ ಇದ್ದಾರೆ ನೋಡಿ. ಅವಳಿಗೆ ಸಖತ್ ಎಂಟರ್ಟೈನ್ಮೆಂಟ್ ಫ್ರೆಂಡ್ಸ್. ಹಾಗೆ ಮುಂದೆ ಬರ್ತಾ ಜಂಪಿಂಗ್ ಕೂಡ ಇತ್ತು. ಇಬ್ಬರು ನಮ್ಮ ಮಗ ಮತ್ತು ನನ್ನ ಮಗಳು ಜಂಪಿಂಗ್ ಮಾಡಿದರು. ಅವನಿಗೆ ಫುಲ್ ಖುಷಿಯಾಗಿದೆ ಫ್ರೆಂಡ್ಸ್. ಹಾಗೆ ನಾನು ಟ್ರೈ ಮಾಡೋಣ ಅಂತೇಳಿ ಈ ರೀತಿ ಟ್ರೈ ಮಾಡಿದೆ. ಬಟ್ ಚೆನ್ನಾಗಿತ್ತು ಫ್ರೆಂಡ್ಸ್. ನಾನು ಕೂಡ ಸಖತ್ ಎಂಜಾಯ್ ಮಾಡಿದೆ. ಇದೇ ರೀತಿ ಗೇಮೆಲ್ಲ ಮುಗಿಸ್ಕೊಂಡು ಬಂದ್ವಿ. ಇದು ತುಂಬ ಡೇಂಜರ್ ಇದೆ ಫ್ರೆಂಡ್ಸ್, ಬಟ್ ಕೇರ್ಫುಲ್ಲಾಗಿ ಆಡಿದರೆ ಓಕೆ ಓಕೆ. ಬಟ್ ಚೆನ್ನಾಗಿದೆ, ಎಲ್ಲ ಗೇಮ್ಸ್ ಎಲ್ಲ ಚೆನ್ನಾಗಿ ಆಡ್ಲಿಕ್ಕೆ ಚೆನ್ನಾಗಿದ್ವು. ನಾವಂತೂ ಇಡೀ ದಿನ ಸಖತ್ ಎಂಜಾಯ್ ಮಾಡಿದ್ವಿ. 3 ರೆಸಾರ್ಟನ್ನು ಸುತ್ತಾಡಿದ್ವಿ. ಆಮೇಲೆ ಹೋಟೆಲ್ಗೆ ಹೋಗಿ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಈವ್ನಿಂಗೆಲ್ಲ ಮನೆಗೆ ಹೋದ್ವಿ.
ಈ ಒಂದು ಮೂರು ರೆಸಾರ್ಟ್ ವೀಡಿಯೋಸ್ ನಿಮ್ಗೆ ಯಾವ ರೀತಿ ಅನಿಸಿದೆ ಆ್ಯಂಡ್ ನೀವು ಈ ಸೈಡ್ ಬಂದಿದ್ದೀರಾ ಅಥವಾ ಈ ರೆಸಾರ್ಟ್ಗೆಲ್ಲ ಬಂದಿದ್ದೀರಾ ಅಂದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬರದೇ ಇರೋರು ಈ ರೆಸಾರ್ಟೆಲ್ಲ ನೋಡಿ ನಮ್ಮ ಸೈಡ್ ಬನ್ನಿ, ಈ ರೆಸಾರ್ಟೆಲ್ಲ ಸುತ್ತಾಡಿ, ಆ್ಯಕ್ಟಿವಿಟೀಸ್ ಎಲ್ಲ ತುಂಬ ಚೆನ್ನಾಗಿದ್ದಾವೆ. ಇದು ಬ್ರಿಡ್ಜಿಗೆಲ್ಲ ಹೋಗ್ಬೇಕಾದ್ರೆ ಹೋಗ್ತಾನೆ ಮಾಡಬೇಕಂದ್ರೆ ಬ್ರಿಡ್ಜಿಂದು ಆಗಲೇ ಇಲ್ಲ, ಈಗ ಬರ್ತಾ ಮಾಡ್ತಾಯಿದ್ದೀನಿ.